ಎಲ್ಲರಿಗೂ ನಮಸ್ತೆ. ನಾನಿವಾಗ ತೋರಿಸ್ತಾ ಇರೋದು face wash powder. ಇದಕ್ಕೆ ಏನೇನು ಹಾಕಿದ್ದೀವಿ, ಏನೇನು ಬಳಸಿದ್ದೀವಿ ಅಂತ ಅಂದರೆ, ಫುಲ್ಲು ಹರ್ಬಲ್ಲು ಯೂಸ್ ಮಾಡಿರೋದು ಇದಕ್ಕೆ. ಸ್ವಲ್ಪನೂ ಏನು ಕೆಮಿಕಲ್ಸ್ ಇಲ್ಲ, ನ್ಯಾಚುರಲ್. ಹಾಗೆಯೇ ಈ ಪೌಡ್ರು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಮ್ಮ ಸ್ಕಿನ್ನಲ್ಲಿ ಹೈ ಪಿಗ್ಮೆಂಟೇಷನ್ ಇದ್ದರೆ ತೆಗೆಯುತ್ತೆ, ಹಳೆ ಕರೆಗಳಿದ್ದರೆ ಹೋಗುತ್ತೆ, ಸ್ಕಿನ್ನು ಬೇಗ ಗ್ಲೋಯಿಂಗ್ ಬೇಕು ಅಂತಂದರೆ 2 ನಿಮಿಷದಲ್ಲೇ ಗ್ಲೋಯಿಂಗ್ ಆಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಇದನ್ನ ಒಂದೆರಡು ತಿಂಗಳ ಹಿಂದೆಯೇ ಪ್ರಿಪೇರ್ ಮಾಡಿ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೊಟ್ಟು, ನಮ್ಮ ರಿಲೇಟಿವ್ಸ್ಗೆಲ್ಲ ಕೊಟ್ಟಿದ್ದೀವಿ. ಯೂಸ್ ಮಾಡಿ ತುಂಬಾ ರಿಸಲ್ಟ್ ಚೆನ್ನಾಗಿದೆ ಅಂತ ಅವರು ನಮ್ಮ ಹತ್ರನೇ ಈಸ್ಕೊತಾ ಇದ್ದಾರೆ. ಇಲ್ಲ ಅಕ್ಕಪಕ್ಕದಲ್ಲೇ ಸೇಲ್ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಮನೆ ಮನೆಗೆ ಹೋಗಿ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ, ತುಂಬ ಅಂದರೆ ತುಂಬಾ ಕಡಿಮೆ ಬೆಲೆ ಇದೆ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಯೂಟ್ಯೂಬಲ್ಲಿ ಇದನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಸ್ವಲ್ಪ ನಮ್ಮ ಕೆಲಸಕ್ಕೆ ಹೆಲ್ಪ್ ಆಗಲಿ ಅಂತ ಯೂಟ್ಯೂಬ್ಗೆ ಮೊದಲನೇ ವಿಡಿಯೋ ಮಾಡಿ ಹಾಕಿದ್ದೀವಿ. ಮೊದಲನೇ ಸಾರಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಒಂದು ಸಾರಿ ತಗೊಳ್ಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮಗೂ ಒಂದು ಹೆಲ್ಪ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ. ತುಂಬಾ ಕಡಿಮೆ ರೇಟು ಇದೆ, ತುಂಬಾ ಸ್ಕಿನ್ನು ಗ್ಲೋಯಿಂಗು ಇರುತ್ತೆ. Thank you friends. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಸ್ವಲ್ಪ ಇಲ್ಲಿ ಅಕ್ಕಪಕ್ಕದಲ್ಲಿ ಹೋಗಿ ಸೇಲ್ ಮಾಡೋದು ಹಿಂಸೆ ಆಗ್ತಾಯಿದೆ. ಈ ವಿಡಿಯೋ ಮುಖಾಂತರ ಸೇಲ್ ಆದರೆ ನಮಗೂ ಹೆಲ್ಪ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ. ಇದು ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಸ್ವಲ್ಪ ಮಾತಾಡೋದೆಲ್ಲ ನಮಗೆ ಅಷ್ಟು ಗೊತ್ತಾಗಿಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂದು ಸಾರಿ ಯೂಸ್ ಮಾಡಿ.